ಸ್ಟೂಡೆಂಟ್ಸ್ಗಳಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಯೇಸು ಕ್ರಿಸ್ತರು ಈ ಲೋಕಕ್ಕೆ ಯಾತಕ್ಕಾಗಿ ಬಂದರು ಅಂತೇಳಿ ನಾವು ಒಂದು ಕಿರುನಾಟಕದ ಮೂಲಕ ತೋರಿಸಲಿದ್ದೇವೆ. ಲೂಕ 19:10ರಲ್ಲಿ ಬೈಬಲ್ ಹೇಳ್ತದೆ, ಯೇಸು ಸ್ವಾಮಿ ಪಾಪಿಗಳನ್ನು ಹುಡುಕಿ ರಕ್ಷಿಸಲಿಕ್ಕೆ ಬಂದ್ರು ಅಂತೇಳಿ. ಅದೇ ರೀತಿಯಾಗಿ ರೋಮನರಲ್ಲಿ ಹೇಳ್ತದೆ 6:23, ಪಾಪದ ಸಂಬಳ ಮರಣವೆಂದು ಹೇಳುತ್ತದೆ. ಪಾಪಗಳು ಯಾವ್ಯಾವೆಂದರೆ ಸುಳ್ಳು, ಕುಡುಕತನ, ಹಣದಾಶೆ, ಹಿಂಸೆ, ಕಿರುಕುಳ, ವ್ಯಭಿಚಾರ, ದುರಾಲೋಚನೆ, ಕೊಲೆ, ಕಪಟತನ, ವಂಚನೆ, ಹೊಟ್ಟೆಕಿಚ್ಚು, ಜಗಳ, ಮೋಸ, ದ್ವೇಷ, ಕ್ಷಮಿಸದ ಹೃದಯ, ಅಹಂಕಾರ, ಹೊಲಸು ಮಾತು, ಕೋಪ, ಇನ್ನು ಮುಂತಾದ ಪಾಪಗಳ ಪಟ್ಟಿಯೇ ಇದೆ. ಇಂತಹ ಪಾಪದಲ್ಲಿ ಮನುಷ್ಯನು ಸಿಲುಕಿ ರೋಗದಲ್ಲಿ, ಕಷ್ಟದಲ್ಲಿ, ವೇದನೆ ಮತ್ತು ಅಸಮಾಧಾನದಲ್ಲಿ ಶಾಂತಿ ಇಲ್ಲದೆ ಮರಣವನ್ನೇ ಅಪೇಕ್ಷಿಸುತ್ತಿದ್ದಾನೆ. ಇಂತಹ ಪಾಪ, ಶಾಪ, ಮರಣದಂತಹ ಬಂಧನಗಳಿಂದ ಬಿಡಿಸುವಾತನು ಒಬ್ಬನಿದ್ದಾನೆ, ಅವರೇ ಯೇಸು ಸ್ವಾಮಿ. ಇವರು ತಮ್ಮ ನಡೆಯಲ್ಲಿ, ನುಡಿಯಲ್ಲಿ, ಕ್ರಿಯೆಯಲ್ಲಿ ಮತ್ತು ಆಲೋಚನೆಯಲ್ಲಿ ಕೂಡ ಪಾಪ ಮಾಡದೆ ಪರಿಶುದ್ಧರಾಗಿ ಜೀವಿಸಿ ಪಾಪ ಮತ್ತು ಮರಣವನ್ನೇ ಜಯಿಸಿದವರು ಆಗಿದ್ದಾರೆ. ಈ ಎಲ್ಲಾ ಪಾಪಗಳಲ್ಲಿ ಸಿಲುಕಿ ಮರಣಕ್ಕೆ ಬಲಿಯಾಗುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ಯೇಸು ಸ್ವಾಮಿ ಅವುಗಳನ್ನು ತಾನು ಹೊತ್ತುಕೊಂಡು ಅವನನ್ನು ಅವುಗಳಿಂದ ಬಿಡಿಸಿ ರಕ್ಷಿಸಿ ಶಾಶ್ವತವಾದ ಸಮಾಧಾನವನ್ನು ನೀಡಿದ್ದನ್ನು ಈ ಕಿರುನಾಟಕದಲ್ಲಿ ನೋಡಲಿದ್ದೇವೆ.
ಕರೆಕ್ಟ್ ಕರೆಕ್ಟ್ ಕೊಟ್ಟಿದೆ ಸರ್. ಅಲ್ವಾ?
ಕಿಲಾಪ ಅಂದ್ರೆ ಏನದು? ಮರ್ಯಾದೆ ಇಲ್ಲದ್ರೆ.
ಅಂದರೆ
ರಿಯಾನ್ಸ್.
ಸೂಪರ್ ಆಗಿ ಮಾಡಿದ್ದಾರೆ.
ಹೆಂಗೈತೆ?
Master piece. ಮಾರುತಿಲ್ಲ, ರವಿ ಇಲ್ಲ. ಯಾರು ಏಂಜಲ್? ಏಂಜಲ್ ಯಾರು ಅಂತ ಇವಾಗ ಬಿಡ್ಸಕ್ ಬರೋದು ಯಾರು?
ಜೀಸಸ್.
ಅದೇ ಯಾರು?
ಕ್ಯಾಮರಾ.
ಹಾಗಾದ್ರೆ ವೈಟ್ ಬಟ್ಟ.
ಹಲ್ಲೆಲೂಯಾ. ಒಂದು ವೇಳೆ ಇಂದು ನಮ್ಮಲ್ಲಿ ಯಾರಾದರೂ ಇಂತಹ ಕಷ್ಟದಲ್ಲಿ, ದುಃಖದಲ್ಲಿ, ರೋಗದಲ್ಲಿ, ಇಂತಹ ಬಂಧನಗಳಲ್ಲಿ ಸಿಲುಕಿ ಇರುವುದಾದರೆ, ಯೇಸು ಸ್ವಾಮಿ ತನ್ನ ಎರಡೂ ಕರಗಳನ್ನು ಚಾಚಿ, "ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನೆಂದು ದೇವರು ಯಾವಾಗಲೂ ಸದಾ ಸಿದ್ಧರಾಗಿದ್ದಾರೆ.
ಆಮೆನ್.
ಯಾರಾದರೂ ಈ ತರ ಕಷ್ಟದಲ್ಲಿದ್ರೆ ಆ ದೇವರನ್ನ ಕೇಳಿಕೊಳ್ಳ್ರಿ, ದೇವರು ನಿಮಗೆ ಬಿಡುಗಡೆ ಕೊಡುವ ಆತನಾಗಿದ್ದಾನೆ. ಆಮೆನ್.
ತಂಡ ಒಂದೊಂದು.